ಬರ್ರಿ. ಮತ್ತೆ ಹಾಂ ಹಾಂ ಆಯ್ತು. ಯಾರಿಗೂ ಗೊತ್ತಿದ್ರು ಮಾಡೋದು ಮಾಡಿ ನೋಡುದು ಎಲ್ಲ ನೋಡ್ತಾರೆ.
ಹ್ಮ್ ಹ್ಮ್
ಮಾಡೋದು ಭಾಳ.
ಹಳ್ಳಿ ಒಟ್ಟ ಮಾಡಂಗಿಲ್ಲ. ಎಲ್ಲ ರೆಡಿಮೇಡ್ ಐತಲ್ರಿ.
ಹ್ಮ್.
ರೆಡಿಮೇಡ್ ಅಂದಾಗ ರೆಡಿಮೇಡ್ ಕೊಡ್ತಾರೆ.
ಇಲ್ಲ, ಈ ಥರ ಮಾಡ್ತಾರೆ ಎಲ್ಲಿ ಇಲ್ಲ.
ಎಲ್ಲಿ?
ಅವ್ರು ನೋಡಿ ಪಿಕ್ಚರ್ ಹಾಕಿದ್ದು ಆ ಬಣ್ಣ ಹಾಕಿದಿರ್ತ ಬೀಜ ನೋಡ್ರಿ ಅಂತ. ಹಾಂ, ಆ ಮೊದಲಾದ ಹಾಕಿದ್ದ ಆಟ ಇರುತ್ತೆ.
ಹಾ.
ಬರುವ ಬರುವ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಭಾರತೀಯ ಪರಂಪರೆಯಲ್ಲಿ ಪ್ರತಿ 15 ಕಿಲೋಮೀಟರ್ಗೊಮ್ಮೆ ಆಚಾರ ವಿಚಾರಗಳು, ಆಚರಣೆ, ಹಬ್ಬ ಹರಿದಿನಗಳು, ಉತ್ಸವಗಳು, ಜಾತ್ರೆ ಕೇತ್ರೆಗಳು ಎಲ್ಲವೂ ವಿಭಿನ್ನವಾಗಿರುತ್ತೆ. ಅಂಥ ಭಾರತೀಯ ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಕರ್ನಾಟಕದ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ತಮ್ಮ ಮೂಲ ಕಸಬು ಆದಂಥ ಕುಂಬಾರಿಕೆಯನ್ನು ಮಾಡುತ್ತಾ ಮಾಡುತ್ತಾ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆಗೆ ಪ್ರಯುಕ್ತವಾಗಿ ಅಲ್ಲಿಂದ ಮಾಡುವಂಥ ಅವರ ಕಲೆ, ಕುಂಬಾರಿಕೆ ಕಲೆ, ಏನೇನು ಮಾಡ್ತಾರೆ ಅನ್ನೋದು ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ನಮ್ಮ ಚಾನಲ್ ಮೂಲಕ ಬಂದಿದ್ದೀನಿ. ಪ್ರತಿಯೊಬ್ಬರೆಲ್ಲ ಈ ನಮ್ಮ ಪರಂಪರೆ, ನಮ್ಮ ಆಚಾರ ವಿಚಾರಗಳನ್ನ ದಯವಿಟ್ಟು ಯಾವುದೇ ಸ್ಕಿಪ್ ಮಾಡದೆ ಪೂರ್ಣ ವಿಡಿಯೋನ ನೋಡಿ, ನಿಮಗೆ ಅರ್ಥ ಆಗತ್ತೆ. ಕಾರ ಹುಣ್ಣಿಮೆ ಅಂದ್ರೆ ಏನು, ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಏನು, ಪಂಚಮಿ ಹಬ್ಬ ಏನು, ಹೇಗೆ ಉತ್ಸವವನ್ನು ಮಾಡ್ತಾರೆ ಅನ್ನೋದು ನಮ್ಮ ಕುಂಬಾರಿಕೆ ಕಲೆಯನ್ನ ತಮ್ಮ ಮೂಲ ಕಸುಬನ್ನು ಮಾಡ್ಕೋತ ಅದರಲ್ಲಿ ಆನಂದವನ್ನು ಕಾಣುವಂತ ನಮ್ಮ ಜೊತೆ ಒಬ್ಬರು ಅದ್ಭುತ ಕಲಾವಿದರಿದ್ದಾರೆ, ಕಲೆಯನ್ನ ಮೈಗೂಡಿಸ್ಕೊಂಡವರಿದ್ದಾರೆ. ಅವ್ರ ಜೊತೆ ವಿಶೇಷ ಸಂದರ್ಶನ ಈಗ ನಿಮ್ಮ ಜೊತೆ ನಾನು ಬರ್ತಾ ಇದ್ದೀನಿ. ಎಲ್ಲರೂ ಕಾಯ್ತಾ ಇರಿ. ಇದು ನೀವು ಈಗ ಎಷ್ಟು ವರ್ಷದಿಂದ ಇದನ್ನು ಮಾಡ್ಕೊತ ಬಂದಿದ್ದೀರಿ?
ನಮಸ್ಕಾರ ಸರ್.
ನಮಸ್ಕಾರ.
ನಾವು ಈಗ ಸರ ಒಂದು 30 ವರ್ಷದಿಂದ ಮಾಡ್ಲಾಕ್ತೀವಿ ಸರ್.
ನೀವು ಮಾಡುವಂತ ಎತ್ತ ಏನು ವಿಶೇಷ ಇದೆ ಈ ಎತ್ತಿನಲ್ಲಿ?
ಇಲ್ಲ ಸರ, ಪ್ರತಿ ವರ್ಷದಂತೆ ನಾವು ವರ್ಷ ಮಾಡ್ತೀವ್ರಿ. ಇದ ನಾವು ಮಾಡ್ಲಕತ್ತವ ನಮ್ಮ ತಂದೆ ತೀರ್ಕೊಂಡು ಒಂದು 25 ವರ್ಷ ಐತ್ರಿ. ನಾನು ಮಾಡ್ಲಕತ್ತ ಒಂದು 30 ವರ್ಷ ಐತ್ರಿ.
30 ವರ್ಷ ಐತಿ.
ಹಾಂ,
ಅಂದ್ರೆ ಇಲ್ಲಿ ನೀವು ಮಾಡುವಂಥದ್ದು ಅಂದ್ರ ಈಗ ಎಷ್ಟು ಕುಟುಂಬ ನೀವು ಎತ್ತುಗಳನ್ನು ಮಾಡ್ತೀರಿ?
ನಮ್ಮಲ್ಲಿ ಒಂದು 25-30 ಕುಟುಂಬ ಅದಾವೆ ಸರ್.
ಕುಟುಂಬ ಎಲ್ಲರೂ ಇದನ್ನ ಮಾಡ್ತಾರೆ
ಹಾಂ, ಮಾಡ್ತಾರೆ ಸರ್. ಎಲ್ಲರೂ ಅವ್ರವ್ರ ರೈತರ ಮನೆಗಳು ಅದಾವು, ಅವ್ರವ್ರ ಮನೆ ಮಾಡಿ ಮಾಡಿ ಮನೆ ಕೊಡೋದು ಇದ.
ಮನೆಗಳದ. ಅಂದ್ರೆ ಈಗ ನೀವು ಮಾಡುವಂತ ಈ ಕಲೆ ಇದರಲ್ಲಿ ಏನೇನೋ ಅಡಿಗೆ ಇದೆ ಸ್ವಲ್ಪ ಹೇಳ್ರಲ್ಲ, ಏನೇನು ಮಾಡ್ತಾ ಇದ್ದೀರಿ ಈಗ?
ಹಾಂ, ಇದ್ರಾಗ ರೀ ಅಂದ್ರ ಈಗ ಎರಿಮಣ್ಣು ತರ್ತಾರೆ.
ಹಾಂ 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 ಹಾಂ
ಎರಿಮಣ್ಣು ತಂದು ಕುದುರೆ ಲದ್ದೆ ಅಂತ ಸಿಗ್ತದೆ ಸರ್, ಕುದುರೆದ್ಲಿ ಹಾಕ್ತಾರೆ ಅಂತ ನಮ್ಗೆ ಹದವಾಗಿ ಕೆಲಸ ಕೊಡ್ರಿ, ನಮ್ಗೆ ಹ್ಯಾಂಗೆ ಹದ ಬರ್ದ ಕೆಲಸ ಕೊಡ್ರಿ.
ಹಾಂ ಹಾಂ ಕಲಸ.
ಕಲಸ್ಕೊಂಡು ಇದನ್ನ ಒಂದಿನ ಮುಂಚೆ ಮಾಡಿ ಇಡ್ಬೇಕಾಕತ್ರಿ. ಇವ ಈ ಖಾಲಿ ದೊಡ್ಡವಾದ್ರೆ ಒಂದಿನ ಮುಂಚೆ ಮಾಡ್ಬೇಕತ್ರಿ, ಸಣ್ಣವಾದ್ರೆ ಆಗಿಂದಾಗ ಮಾಡ್ಲಾಕ್ ಬರ್ತದೆ ಸರ್.
ಹಾಂ ಹಾಂ ದೊಡ್ಡ ದೊಡ್ಡ ಹಾಂ ಹಾಂ ಆಗಿನ ಮಾಡ್ತೀರಿ.
ಹಾಂ,
ಅಂದ್ರೆ ನೀವು ಒಂದು ಗಂಟೆಗೆ ಎಷ್ಟು ತಯಾರು ಮಾಡ್ತೀರಿ?
ಒಂದು ಗಂಟೆಗೆ 6ರಿಂದ 7, 8 ಇಷ್ಟು ಆಗ್ತದೆ ಸರ್.
ಹಾಂ ಅಷ್ಟೇ.
ಹಾಂ,
ಅಂದ್ರೆ ಕೈಲಿ ಎಲ್ಲ ಮಾಡ್ತೀರಿ, ಯಾವುದು ಮಷಿನ್ ಇಲ್ಲ ಏನಿಲ್ಲ?
ಕೈಲಿಂದ ಮಾಡೋದು ಸರ್, ಯಾವ್ದಕ್ಕೆ ಸಾಚಿ ಅಂತದ್ದು ಏನಿಲ್ಲ ಸರ್, ಬರೀ ಕೈಲಿಂದ ಮಾಡುವಂಥದ್ದು.
ಹಾಂ ಹಾಂ ಕೈಲಿಂದ ಮಾಡೋದು. ಅಂದ್ರೆ ಇಷ್ಟೇ ಮಾಪ್ ಇರಬೇಕು ಎಲ್ಲ ನಿಮ್ಗೆ?
ಏನಿಲ್ಲ ಸರ್, ಯಾವ ಯಾವ ರೈತರು ನಮ್ಮಲ್ಲಿ ನೋಡ್ಕೊಂಡು ನೋಡ್ಕೊ ಅವ್ರು ಯಾರು ದೊಡ್ಡ ಸಣ್ಣ ಬೇಡ್ತಿರ್ತಾರೆ, ಅವ್ರ ಬೇಡಿಕೆ ಪ್ರಕಾರ ನಾವು ಮಾಡ್ತೀವಿ ಸರ್.
ಹಾಂ ಹಾಂ ಅಂದ್ರೆ ಇದು ಕಾರುಣ್ಯಗೆ ನೀವು ಮಾಡ್ತಾ ಇದ್ರಿ, ಕಾರುಣ್ಯ ಅಂದ್ರೆ ಏನು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಏನು ಹೇಳ್ರಲ್ಲ ಅದು.
ಕಾರುಣ್ಯ ಅಂದ್ರೆ ಸರ್, ಇದು ಪೂರ್ವಜರಿಂದ ವರ್ಷಕ್ಕೆ ಐದ ತರ ಮಣ್ಣ ಪೂಜೆ ಆಗ್ಬೇಕಂತಾರೆ.
ಮಣ್ಣು ಪೂಜೆ ಅಂದ್ರೆ ಯಾವ ಥರ?
ಮಣ್ಣ ಪೂಜೆ ಅಂದ್ರೆ ಪೈಲೆ ಪೂಜೆ ಬಸವಣ್ಣ ಕಾರುಣಿಗ ಮಳಿ ಮಾಡ ಕಾರುಣಿ ಎತ್ತ ಪೂಜೆ ಮಾಡಿ ಮುಂದೆ ಬಿತ್ತನೆ ಶುರು ಮಾಡ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಇಲ್ಲಿ ಮಣ್ಣ ಪೂಜೆ ಮಣ್ಣೆತ್ತನೆ ಯಾಕೆ ಮಾಡೋದ್ರ, ಎತ್ತುಗಳಂತ ಭೂಮಿ ಉಳುವಂಥದ ಬಸವಣ್ಣ ಇದನ್ನು ಪೂಜೆ ಮಾಡಿ ಇದು ಬಿತ್ತನೆ ಚಾಲು ಮಾಡಿಬಿಡ್ತಾರೆ.
ಹಾಂ ಹಾಂ ಹಾ ಹಾ
ಇದಾಯ್ದ ಬಳಿಕ ಮುಂದಂತ ಒಂದು ಗುಳ್ಳು ಅಂತ ಬರ್ತದೆ, ಎರಡನೇ ಪೂಜೆ ಗುಳ್ಳು ಆಯ್ತು.
ಹಾ ಹಾ. ಗುಳ್ಳವ್ ಯಾವಾಗ ಬರ್ತಾರೆ ಅದು?
ಇದು ಇನ್ನಷ್ಟು ಇದ ಕಾರುಣ್ಯಮಿಗೆನ ಗುಳ್ಳೋಣ ಮುಂದಿನ ತಿಂಗಳ.
ಗುಳ್ಳವನ ಅಂದ್ರೆ ಪಂಚಮಿಗೆ ನೀವು.
ಮುಂದಿನ ತಿಂಗಳದಾಗ ಮುಂದೆ ಅದಾಯ್ತಂದ್ರೆ ಮುಂದೆ ನಾಗರಾಮಸಿ ಅಂತೇಳಿ ಅವಾಗ ಒಂದು ಮಣ್ಣೆತ್ತಿ ನಾಗಪುರ ಮಾಡಿ ಪೂಜೆ ಮಾಡ್ತಾರೆ.
ಹಾ ಹಾ
ಆದ ಬಳಿಕ ಅಂತ ಮುಂದೆ ಇದು ಸೀಗಿ ಸೀಗಿ ಮಾಗಿ ಅಂತ ಹೊತ್ತು ಬರ್ತದಲ್ಲ, ಅವಾಗ ಸೀಗಿ ಪೂಜೆ ಅಂತ ಬರ್ತದೆ.
ಹ್ಮ್. ಹಾ ಸರಿ. ಹಾ
ಅಂತ ಮುಂದೆ ಗಣ ಚೌತಿ ಬರ್ತದೆ.
ಹಾ.
ಆ ಗಣದ ಮಣ್ಣಿನ ಗಣಪ ಒಂದು 5 ಸರಿ ಪೂಜೆ ಆಗ್ತದೆ ಸರ್.
ಪೂಜೆ ಅಂದ್ರೆ ಏನು ವಿಶೇಷತೆ ಕಾರುಣ್ಣಿಗೆ ಮಣ್ಣೆತ್ತ ಪೂಜೆ ಮಾಡೋದು?
ಏನು ಪೂರ್ವಜರು ಮಾಡ್ಕೊತ ಬಂದಾರೆ ಅವ್ರ ಪ್ರಕಾರ ನಾವು ಮಾಡ್ಕೊತ ಬಂದಿವ್ರಿ. ಇನ್ನ ಬಾಷಿಂಗ್ ಕಟ್ಟೋದು, ಅವಕ್ಕ ಪೂಜೆ ಮಾಡೋದು, ಅಷ್ಟೊಂದು ಬಗ್ಗೆ ನನಗ ಮಾಹಿತಿ ಹಿರಿಯರು ಅದಾರ, ಮತ್ತೆ ಅವ್ರನ್ನ ಇನ್ನ ಕಾಕಗಳು ಅದಾರ.
ಬಾಸಿಂಗ್ ಕಟ್ಟೋದು ಏನೋ ಅಂದ್ರೆ ಏನದು? ಹಾ. ಅಂದ್ರ ಬಿತ್ತನೆಕ್ಕಿಂತ ಮೊದಲ ಈ ಎತ್ತುಗಳಿಗೆ ಬಾಸಿಂಗ್ ಕಟ್ಟ.
ಹಾ, ಅಂದ್ರ ಈಗ ಭೂಮಿ ಉಳುಮೆ ಮಾಡ್ಬೇಕಾರ ಬಸವಣ್ಣ ನಮ್ ಪೂಜೆ ಮಾಡಿ ಅಂದ್ರೆ ಭೂಮಿ ತಾಯಿ ಕೂಡ ಬರ್ತೇಳಿ ಭೂಮಿ ತಾಯಿಗೆ ಉಡಿ ತುಂಬೋದಿರ್ತದ.
ಹಾ ಹಾ ಹಾ. ಮಾಡಬಾರ್ದು. ಹಾ. ಉಡಿ ತುಂಬ.
ಒಂದು ನಂಬಿಕೆ ಯಾವಾಗಿನಿಂದ ರೈತರು ಪ್ರತಿಯೊಬ್ಬ ರೈತರದಾಗಲಿ
ಹಾ
ಈ ತರ ಮಾಡ್ಕೊತ ಬಂದಾರೆ ಸರ್.
ಹಾ. ಮತ್ತೆ ತಿಗರಿ ಮೇಲೆ ನೀವು ಏನೇನ್ ಮಾಡ್ತೀರಿ?
ತಿಗರಿ ಮೇಲೆ ಅಂದ್ರೆ ಗುಳ ಮಾಡ್ತಾರೆ ಸರ್. ಗುಳ ತಿಗರಿ ಮೇಲೆ ಮಾಡ್ಬೇಕಾಗದ, ಉಳ್ಕದ್ ಇವಾಗ ಕೈ ಮೇಲೆ ಮಾಡ್ಬೇಕಾಗದ.
ಹಾ. ಮತ್ತೆ ಮಣ್ಣಿನ ಮತ್ತೇನ್ ತಯಾರಿಕೆ ಏನು?
ಏನ್ ಸರ್ ಅವು ಮಣ್ಣಿನ ನಮ್ಮ ಅವ ಕುಳ್ಳಿ ಆಗಲಿ, ಚಾಜುದು ಆಗಲಿ, ಕೊಡ ಆಗಲಿ, ಪರಿಯಾಣ ಆಗಲಿ ಇವು ಮಾಡ್ಕೊತ ಬಂದಿರಿ ಸರ್.
ಹಾ ಹಾ ಹಾ
ಈಗ ನಮ್ಮ ಬಾಬಾ ಇದ್ದಾಗ ಮಾಡ್ತೀವ್ರಿ, ನಮ್ಗೆ ಅಷ್ಟೊಂದು ಅನುಕೂಲ ಇಲ್ಲ ಸರ್.
ಹಾ ಅನುಕೂಲ.
ಈಗ ಏನ್ ಚಾಜದ ಪರ್ದಕ್ಕೆ ಏನೈತೆ ಅದ್ ಮಾಡ್ಕೊಂಡ್ ಬರ್ತೀವಿ.
ಆದ್ರೆ ಕೆಲವು ಮಂದಿಗೆ ಗೊತ್ತಿಲ್ಲ, ಕಾರುಣ್ಯ ಅಂದ್ರ ಸುಮ್ಮನೆ ಎತ್ತ ಓಡಿಸೋದು ಮಾಡೋದು ಮಾಡ್ತಾರ. ಈ ಹಿಂದಿನ ಆಚರಣೆ ನೀವು ಹೇಳ್ಕೊಟ್ರಿ ಅದನ್ನ.
ಅಂದ್ರೆ ನಮಗೆ ತಿಳುವಳಿಕೆ ಮಟ್ಟ ನಾವ್ ಹೇಳಿದ್ರಿ ಸರ್.
ಹಾ ಹಾ.
ಆದ್ರೆ ಇನ್ನೂ ಹಿರಿಯರು ಅದಾರ, ಅವ್ರಿಗೆ ಸ್ವಲ್ಪ ಪರಿಚಯ ಮಾಡ್ಕೊಂಡು ವಿಚಾರ ಮಾಡ್ಬೋದು.
ಅದ್ರಾಗ ನೀವು ಯಾವ ತರ ಮಾಡ್ತೀರಿ ಸೀಗೆ ಅಂದ್ರ ನಮ್ಗ್ ಗೊತ್ತಿಲ್ಲ, ಅದು ಯಾವ ತರ ಮಾಡಿ ಸ್ವಲ್ಪ ತೋರ್ಸ್ರಿ ಅದನ್ನ ಏನ್ ಮಾಡ್ತೀರಿ ನೀವು ಮಣ್ಣಿಂದ?
ಅದನ್ನ ಸರ ಹೀಗಂದ್ರ ಅದೇ ಅದು ತಿಗರಿ ಮೇಲೆ ಮಾಡಿದ್ರೆ ಚಲೋ ಆಗತ್ತೆ ಸರ, ಇದು ಕೈ ಮೇಲೆ ಮಾಡಿ ತೋರಿಸ್ಲಾತೀನಿ.
ಹಾ. ಅಂದ್ರೆ ಯಾವ ತರ ಐತೆ ಅನ್ನೋದು ನಿಮ್ಗೆ
ಆ ಥರ ಇಡಿ ಅಂದ್ರ ಈ ಥರ ತಿಗರಿ ಮೇಲೆ ಮಾಡಿದ್ರೆ ಅವು ಗೆರೆ ಸರಿಯಾಗಿ ಬರ್ತಾರೆ ಸರ್. ನಾನು ನಿಮ್ ಕೈ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಬರುತ್ತೆ ಸರ್, ಒಂದು ಲಿಂಗ ಅಂತ ಒಂದು ಬರುತ್ತೆ.
ಹಾ.
ಇದು ಯಾವಾಗ ಪೂಜೆ ಆಕೈತ್ರ ಸರ, ನಾವು ಬನ್ನಿ ಕೊಡ್ತೀವಲ್ರಿ, ಬನ್ನಿ ಕೊಡೋ ಟೈಮ್ಕ ಪೂಜೆ ಮಾಡ್ತಾರೆ.
ಹಾ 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 ಹಾ. ಅದನ್ನ ಮತ್ತೆ ಹೋದು ಏನ್ ಮಾಡ್ಬೇಕ್ರಿ ಅದನ್ನ?
ಹೋಗಿ ಮನ್ಯಾಗ ಪೂಜೆ ಮಾಡ್ತಾರೆ.
ಹಾ.
ಪೂಜೆ ಮಾಡಿ ಮತ್ತೆ ಅದನ್ನ ಸಂಜೆ ಮಾಡಿ ವಿಸರ್ಜನೆ ಮಾಡೋಂಗೆ ಮಾಡಿಬಿಡ್ತಾರೆ.
ಅಂದ್ರೆ ಹಾ ಹಾ. ಅಂದ್ರೆ ಹೊಲಕ್ಕೆ ಹೋಗುವಂಥದ್ದು ಏನು ಕಾರ್ಯಕ್ರಮ?
ಹೊಲಕ್ಕೆ ಹೋಗುವಂತ ಇವೇನೋ ಹೊಲಕ್ಕೆ ಹೋಗಿ ಇವು ಒಯ್ಯುವಂಥದ್ದೇನ್ರಿ. ಆದ್ರ ಯಾವ ಮುಂದೆ ಚರ್ಗದ ಅದು ಮಾಡ್ತಿರ್ತಾರೆ, ಅವಾಗ ಚರ್ಗದ ಜೋಡಿ ಹೋದ ಮಾಸಿ ಸುತ್ತರೆ ಈ ಥರ ಮಾಡಿ ಪೂಜೆ ಮಾಡ್ತಾರೆ.
ಹಾ ಹಾ, ಚಟಿ ಅಮಾಸಿಗೆ. ಹಾ ಹಾ ಹಾ.
ಇದು ಸೀಗಿ.
ಇವೆರಡು ಸೀಗೆ. ಹಾ, ಸೀಗೆ ಮಾಗಿ ಅಂತಾರಲ್ಲ ಅದು.
ಇದು ಸೀಗಿ. ಹಾ ಹಾ, ಆ ಟೈಮ್ದಾಗ ಈ ಪೂಜೆ ಆಕವ್ರಿ.
ಪೂಜೆ ಆಗುತ್ತೆ.
ಹಾ,
ಮತ್ತೆ ನಾಗರ ಪಂಚಮಿ ನೀವೇನ್ ಮಾಡಿಕೊಡ್ತೀರಿ? ಯಾವ ಥರ?
ನಾಗಪ್ಪನ ಮಾಡೋದಿಲ್ಲ ಅದಾ ಸರಿ.
ಹಾ, ಅದು ಯಾವ ಥರ ಮಾಡ್ತೀರಿ? ಅಂದ್ರೆ ಅದು ತಿಗರಿ ಮ್ಯಾಗ ಮಾಡ್ತೀರಿ ಇಲ್ಲ?
ಇದು ಕೈ ಮೇಲೆ ಸರ್,
ಹಾ ಹಾ.
ತಿಗರಿ ಮೇಲೆ ಮಾಡೋದು ಇವೆ.
ಇವೆರಡು.
ಇವು ಗುಳ್ಳ ಅಂತ ಮಾಡ್ತೀವಲ್ರಿ, ಅವು ತಿಗರಿ ಮೇಲೆ ಮಾಡೋದು.
ಹಾ, ಮಾಡ್ತೀರಿ. ಹಾ. ಅಂದ್ರೆ ನೀವು ದಿನಕ್ಕೆ ಎಷ್ಟು ಮಾಡ್ಬೋದು ಮಾಡ್ತೀರಿ ಇವನ್ನ?
ಇವೇನು ಅಷ್ಟೊಂದು ಭಾಳ ಹೋಗಲ್ಲ ಸರ್, ಒಂದು 50ರಿಂದ 60 ಇಷ್ಟೇ.
ಹಾ.
ಇಲ್ಲೇ ನಮ್ಮ ಓಣಿ ಅಷ್ಟೇ ಆಚರಣೆ ಮಾಡ್ತಾರೆ, ಸುತ್ತಮುತ್ತ ಅಷ್ಟೇ ಮಾಡ್ತಾರೆ.
ಸುತ್ತಮುತ್ತ ಎಲ್ಲ. ನಮ್ಮ ಮನ್ಯಾಗ ಏನೈತಿ ಅವರೇ ಒಂದು
ಯಾರು ಆಚೆ ಒಬ್ಬರ ಹಳ್ಳಿ ಮಂದಿ ಆಚರಣೆ ಮಾಡ್ತಾರೆ, ಒಬ್ಬೊಬ್ರು ಆಚರಣೆ ಮಾಡಂಗಿಲ್ಲ.
ಮಾಡಲ್ಲ.
ಈಗ ಆಚರಣೆಗಳೆಲ್ಲ ಮುಗಿ ಮುಗಿ ಹೋಗಲ್ರ.
ಹಾ ಹಾ
ಯಾರ ನಂಬಿಕೆ ಇಟ್ಕೊಂಡು ಮಾಡ್ತಾರ ಅವ್ರಿಗೆ ಒಳ್ಳೇದಾಗೇ ಐತಿ.
ಹಾ ಹಾ. ಪಂಚಮಿಗದು ಹಾಡ ಹಾಡ್ತಿದ್ರು, ಈಗ ಯಾವ ತರ ಇದು ಮಾಡ್ತಿದ್ರು?
ಆವಾಗ ಹಳ್ಳಿ ಮಂದಿ ಹಾಡ್ತಿದ್ರು, ಈಗ ಯಾರು ಹಾಡೋರಿಲ್ಲ ಅಷ್ಟೊಂದ.
ಹಾ.
ಯಾರು ತಮ್ಮ ತಮ್ಮ ಕೆಲಸ ಮೇಲೆ ಬಿಜಿಯಾಗಿರ್ತಾರೆ
ಬೀಜ ಇರ್ತಾರೆ. ಹಾ
ಅಂತ. ಗುಳ್ಳಂತೂ ಮಾಡ್ಲಾಕ ತಿಗರಿ ಮೇಲೆ ಮಾಡಕ್ಕಾಕಂದ್ರೆ ಅದು ಕೈಲಿಂದ ಮಾಡೋಕ್ಕಾಗೋಲ್ಲ.
ಹಾ ಹಾ.
ಅಂದ್ರೆ ಈಗ ಪಂಚಮಿಗೆ ಒಂದು ದಿನ ರೈತರು ಹೊಲದಲ್ಲಿ ಏನು ಕೆಲಸ ಮಾಡಂಗಿಲ್ಲ ಅಂತ, ಅದ್ರ ಬಗ್ಗೆ ಏನ್ ನಿಮ್ಗೆ ಗೊತ್ತದನ್ರಿ? ಯಾಕೆ
ಇದೆಲ್ಲ ಹಿಂದಕ್ಕ ಪಂಚಮಿ ದಿನ ಹಾಲು ಇರುವಾಗ ನಾಗಪ್ಪಗ ಕಣ್ಣಾಗ ಮಣ್ಣದು ಬೀಳ್ತೈತೆ ಅಂತ ಹಳ್ಳಿ ಮಂದಿ ಹೇಳ್ತಿದ್ರ.
ಬೀಳ್ತೈತಿ? ಅಂದ್ರ ನೆಲದಾಗಿರೋದು.
ಹಾ, ನೆಲಕ್ಕೆ ಇರ್ತದಲ್ಲ, ಆದ್ರಿಂದ ಅವತ್ತಿನ ದಗದ ಮಾಡಬಾರ್ದು ಅಂತ ಹೇಳ್ತಾರೆ.
ಕೆಲಸ ಮಾಡಬಾರ್ದು.
ಮಾಡಬಾರ್ದು.
ಅಂದ್ರ
ನಾವು ಪೂಜೆ ಮಾಡ್ತೀವಿ ನಾಗಪ್ಪನಂದಾಗ ಆ ದಿನ ಮಾಡಬಾರ್ದು ಅಂತ ಹಿಂಗ ಏನಾಗ್ಲಿ ಕೆಲಸ ಮಾಡ ಹಚ್ಚಬಾರ್ದು ಭೂಮಿಗೆ ಅಂತ.
ಅಂದ್ರ ಟೀಕಾ ಆಗಲಿ ಅಥವಾ ಯಾವ್ದೋ ಕಬ್ಬಿಣ ವಸ್ತುಗಳನ್ನ ಹೊಲದಲ್ಲಿ. ಹಾ ಹಾ ಅದ ಆಚರಣೆನೂ ನಡೆದೈತಿ.
ಹಾ, ನಡ್ದೈತಿ. ಇನ್ನೇನು ಹಳ್ಳಿಗಳು ನಡ್ದೈತಿ, ಒಳಗೆ ಸಿಟಿಯಾಗಂತೂ ಏನೇ ಯಾವುದೂ ಇಲ್ಲ ಇಲ್ಲ.
ಹಾ
ಈ ತರ ನಾಗರ ಪಂಚಮಿ ಮಾಡ್ಬೇಕಾಗತ್ತೆ
ಇದು ಸ್ವಲ್ಪ ಹೇಳ್ರಲ್ಲ, ಏನೇನೋ ನೀವು ಇಲ್ಲಿ ಶೃಂಗಾರ ಮಾಡ್ರಿ ಇದಕ್ಕ. ಅಂದ್ರ ನಿಮ್ಮ ಎತ್ತ ಹಿಂಗ ಇರ್ಬೇಕು, ಹಿಂಗ ಶೃಂಗಾರ ಮಾಡ್ತಿದ್ರು.
ಇದಕ್ಕೆ. ಹಾ,
ಇಲ್ಲಿ ಏನೇನ್ ಮಾಡಿದ್ರಿ ಅವು ಅದ್ರ ಹೆಸರು ಹೇಳ್ರಿ.
ಇವು ಮ್ಯಾಲ ಕೊಂಬೆನ್ಸ್ ಅಂತ ಹೇಳಿ ಹಾಕ್ತಾರಲ್ರಿ.
ಹಾ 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 ಹಾಕ್ತಿದ್ರು.
ಮೊದಲು ಬೆಳಿ ತರ ಅವು ಕೊಂಬೆನ್ಸ್ ಟೈಪ್, ಇದನ್ನ ಮಣ್ಣಿನಾಗ ಒಂದ್ ಸ್ವಲ್ಪ ಆ ತರ.
ಹಾ ಆ ಥರ.
ಇಲ್ಲಿ ಮ್ಯಾಲ ಬಾಸಿಂಗ್ ಇದ್ದಾರಲ್ಲ, ಈ ಮ್ಯಾಲ ಗೊಂಡೆ ಗೊಂಡೆ ಟೈಪ್ ಇವತ್ತು ಎಳೆ ಎಳೆ ಮಾಡಿ ಹಚ್ಚಿ ಇದು ಮಗಡ ಅಂತಾರಲ್ಲ, ಮಗಡ ಟೈಪ್.
ಹಾ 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 ಮಗಡ ಅಂತ. ಹಾ ಮಗಡ.
ಏನ ದೊಡ್ಡ ದೊಡ್ಡ ಎತ್ತುಗಳಂತ ಮಗಡ ಹಾಕ್ಲಾಗ ಇಲ್ಲಿ ಬರ್ತಾವ, ಆ ತರ ಹಾಕೋದಕ್ಕ
ಹಾ ಹಾ ಅದನ್ನು ಒಂದು ದೊಡ್ಡದು ಯಾವ ಎಷ್ಟು ಎತ್ತರ ಮಾಡ್ತೀರಿ ಅದು?
ಐತ್ರಿಲ್ಲ. ಅಲ್ಲಿ ಒಂದಿಟ್ಟು ತುಂಬ ಒಳಗದ ತುಂಬ ಇಲ್ಲಿದಾವ್ರಲ್ಲ, ಇವಕ್ಕೆ ಈ ಸೈಜ, ಇವಕ್ಕೆ ಮತ್ತೆ ಮೂತಿ ಹಚ್ಚಬೇಕು.
ಹಾ ಹಾ
ಮೂತಿ ಹಚ್ಚಿ ದೊಡ್ಡ ಹಾಕವ. ಈ ತರ ಮೊದಲು ಮುಂಚೆ ಮಾಡ್ಕೋಬೇಕ್ರಿ.
ಅದ್ರ ಹಾ ಮಾಡ್ಕೊಂಡು
ಈ ತರ ಮಾಡ್ಕೊಂಡು ಆಮೇಲೆ ಈ ತರ ಮೂತಿ ಹಚ್ಚಬೇಕು ಹೇಳಿ.
ಅವ್ರಿಗೆ ಕೊಡ್ತಾ
ಹಾ, ಇಲ್ಲಿ ತೊಂಬ.
ಅದ ಹೈಟ್ ಏಟ್ ಐತಿ ತೋರ್ಸ್ರಿ ಅದನ್ನ.
ಹಾ,
ಇದು ಎಷ್ಟು ಎತ್ತರ ಐತಿ? ಯಾಕಂದ್ರೆ ಮೊಬೈಲ್ದಾಗ ನೋಡೋದು ಬೇರೆ ಆಗತ್ತೆ. ಸ್ವಲ್ಪ ನೀವು ಅದ್ರದ್ದು ಒಂದಿಷ್ಟು ಎತ್ತರ ಎಷ್ಟೈತಿ?
ಎಸ್ತ್ರ ಇದ ಒಂದ ಚೋಟಿ ಕಾಲ್ ಅದ ರೀ.
ಹಾಂ ಹಾಂ ಗೇಣು ಗೇಣು ಹಾಕಿ ನೋಡ್ರಿ.
ಹಾ, ಇಲ್ಲಿಗೇನದ್ರಲ್ಲ ಇಷ್ಟೊಂದು ಕಾಲ್ ಹಾಕದ್ರಿ.
ಹಾಂ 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 ಮೇಲೆ.
ಇಲ್ಲಿದ್ ಏನಿಂದ ಗೇನ್ ಮೇಲೆ ಜಾಸ್ತಿ ಹಾಕದ್ರಿ ಇದು.
ಹಾಂ
ಅಂದ್ರ ಒಂದು ಚೋಟಿ ಕಾಲ, ಅದ್ರ ಮೇಲೆ ಒಂದ
ಹಾಂ ನಾಲ್ಕು ಬಟ್ಟು. ಹಾಂ ಗೋಣು.
4, ಇಲ್ಲಿ 4, 8ರಿಂದ 10 ಬಟ್ಟ ಮೂತಿ, ಇಲ್ಲೊಂದ 4ರಿಂದ 6 ಬಟ್ಟ ಇದು.
ಹಾಂ ನಾಲ್ಕು ಬಟ್ಟೆ. ಹಾಂ ಇದಕ್ಕೆ ಏನೇನು ಶೃಂಗಾರ ಮಾಡ್ರಿ ಸ್ವಲ್ಪ ಹೇಳ್ರಲ್ಲ.
ಹಾ, ಎಲ್ಲ ಕೂಡಿ ಇದಕ್ಕೆ ರೀ. ಅದೇ ತರನ ಯಾವ ತರ ಈಗ ಹಗ್ಗಕ್ಕೆ ಗೊಂಡೆ ತರ ಇರ್ತಲ್ಲ, ಆ ತರ ಮಾಡಿ ಇಲ್ಲಿ ಮಗಾಡ ಹಾಕಿ, ಇವು ಗಂಟುಗಳಂತ ಬರ್ತಾರ, ಗಂಟುಗಳ ತರ ಇಲ್ಲಿ ಮಾಡಿ ಅಂತ ಇಲ್ಲಿ ಕೊಂಬೆಣಸ ತರ ಹಾಕಿ ಸುಮ್ಮನೆ ಚಂದ ಕತ್ತಲ ಸಣ್ಣದ ನವಿಲು ಮಾಡಿ ಇಟ್ಟು ಚಂದ ಕಾಣಿಸ್ತಾರ ಇದು ಮಾಡಿದಾರೆ ಸರ್.
ಹಾಂ ಹಾಂ ಗೊಂಡೆ ಮಾಡಿ. ಹಾಂ ಹಾಂ ಗಂಟೆ. ಹಾಂ ಹ್ಞೂ ಅದ್ಮ್ಯಾಗ ಇವು ಕೆಳಗಿನ ಏನ್ರಿ ಇವೆಲ್ಲ?
ಇವೆಲ್ಲ ಗೆಜ್ಜೆ ಅಂತಾರಲ್ರಿ.
ಹಾಂ ಗೆಜ್ಜೆ ಸರ. ಹಾಂ ಹಾಂ ಶೃಂಗಾರ ಮಾಡಿ.
ಹಾ, ಈ ಗೆಜ್ಜೆ ಸರ, ಗೆಜ್ಜೆ ಶೃಂಗಾರ ಮಾಡಾಕ ಇವೆಲ್ಲ ಗೆಜ್ಜೆ ತೆಳಗ ಇದು ಬರ್ತಾವಲ್ರಿ, ಇವು ಗಂಟಿ ಗಂಟಿ ತರ ಈ ತರ ಮಾಡ್ಕೋತ ಬಂದ್ವಿ.
ಹಾಂ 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 ಗಂಟಿ. ಹಾಂ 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 ಇದು ಯಾರಿಗೆ ಕೊಡ್ತೀರಿ ಇದು?
ಇದಾನು ಈಗ ನಮ್ಗ ಯಾರ ದೊಡ್ಡ ದೊಡ್ಡ ರೈತರು ಇರ್ತಾರಲ್ಲ, ಆ ಯಾವ ಪ್ರಮಾಣ ಮೇಲೆ ಯಾವ ರೈತರ ದೊಡ್ಡ ದೊಡ್ಡ ರೈತರು ಹೇಳ್ತಾರ ಆ ಪ್ರಮಾಣ ಮೇಲೆ ಅವ್ರಿಗೆ ಕೊಡ್ತೇವೆ.
ರೈತರಲ್ಲ. ಅಂದ್ರೆ ಏನ್ ಕೊಡ್ತಾರ ನಿಮ್ಗೆ ಇದನ್ನ?
ಏನ್ ಕೊಟ್ರ ಆ ಪೈಲದಿಂದ ರೈತಕ್ಕೆ ಅಂತೇಳ್ರಿ, ನಾವು ಕುಂಬಾರಂದಾಗ ಮನೆಗೆ ಗಡಿಗೆ ಆಗಲಿ ಪರ್ಯಾಣ ಆಗಲಿ ಅವ್ರ ಏನ್ ಮನೆ ವಸ್ತುಗಳು ಒಯ್ತಿದ್ರಲ್ಲ ಆವಾಗಿನಿಂದನೇ ಈಗ ಅದ್ರ ಮೇರೆಗೂ ಜೋಳನ ಕೊಡ್ತಾರೆ.
ಜೋಳ ಕೊಡ್ತಾರೆ.
ಯಾರು ಜೋಳನ ಕೊಡ್ತಾರೆ, ಯಾರು ಬೇಕಾದ್ರೆ ಮತ್ತ ಖುಷಿಗೆ ಅಂತೇಳಿ 100 200 ಈ ತರನು ಕೊಡ್ತಾರೆ.
ಇದನ್ನ ನಾವು ಹೊರಗೆ ಮಾರ್ಲಕ್ ಹೋದ್ರ ಅಂದಾಜ್ ರೇಟ್ ಇದಕ್ಕ ಬೆಲೆ ಕಟ್ಲಕ್ಕ ಆಗಂಗಿಲ್ಲ.
ಇದಕ್ಕೆ ಬೆಲೆ ಕಟ್ಟಕ್ ಆಗುದಿಲ್ರಿ. ಹಂಗೇನೋ ಬೇಕಾ ಅಂದ್ರೆ ಒಂದ್ 400 500 ತನ ಕೊಡ್ತಾರೆ.
ಯಾಕಂದ್ರ ಇಂಥ ಎತ್ತು ಹೋದ ವರ್ಷ ಏನೋ 2,500 ರೂಪಾಯಿಗೆ ಮಾರಾಟ ಆಗಿದ್ದೆ ಅನ್ನೋದು.
ಆಗ್ಯಾವ್ರಿ. ಈಗ ನೋಡಿ ಖುಷಿ ಅಂತಮ್ಮ, ಯಾರ ರೈತರ ಮನೆ ಒಳ್ಳೆ ಚೆನ್ನಾಗಿ ಎಲ್ಲಪ್ಪ ತಗೋ ಅಂತೇಳಿ ಕೊಡಂತಾರ ಇರ್ತಾರಲ್ರಿ, ಆ ತರ.
ಮತ್ ನೀವ್ ಏನ್ ಮಾಡ್ಕೊಂಡಿದ್ರಿ ಇದು ಬಿಟ್ಟು?
ಇದನ್ನ ಬಿಟ್ಟು ಈಗ ನೋಡ್ರಿ ನಮ್ಗ ಕುಂಬಾರಿಕೆ ಮಾಡಕ್ ಅನುಕೂಲ ಇಲ್ಲ. ಯಾಕಂದ್ರೆ ಪೈಲೆ ಜಾಗ ಇತ್ತು, ಈಗೆಲ್ಲ ಮಂದಿ ವಾಡಸನ ಈಗೆಲ್ಲ ಮನೆ ಮಣ್ಣು ಹಾಕ್ಲಕ್ಕಾಗಲಿ, ಇವತ್ತು ಸಗಣಿ ತಂದು ಸುಡಕ್ಕಾಗಲಿ, ಈಗ ಯಾರು ಇದು ಮಾಡಂಗಿಲ್ಲ.
ಮನೆ
ಈಗ ಸೈಡ್ ಮತ್ತೊಂದ್ ಏನಂತೇಳಿ ಸುಮ್ಮನೆ ಪಂಚರ್ ಶಾಪ್ ಹಾಕೊಂಡು ಅದ್ ಮಾಡ್ಕೋತ ಯಾವಾಗ ಬಂದಾಗ ಇದ್ ಮಾಡ್ಕೋತ ಇದ್ದೀವ್ರಿ.
ಭಜನೆ ಅಷ್ಟೇ ಮಾಡ್ತೀವಿ.
ಹಾ, ಭಜನೆ ಅಷ್ಟೇ ಸುಮ್ ಯಾವಾಗ ಇರ್ಲಿ ಮಗ್ಗಲ್ದಾಗ ಶಿವ ದೇವಸ್ಥಾನ ಐತ್ರಿ, ಆ ದೇವರ ಪೂಜಾರಿಗಳು ನಾವ ಯಾವಾಗ ಬಂದಾಗ ಕೂತಾಗ ನಿಂತಾಗ ಭಜನೆ ಸಂಗಡ ಭಜನೆ ಮಾಡ್ಕೊಂತಿರ್ತಾರೆ.
ಆಯ್ತು, ಒಳ್ಳೇದಾಯ್ತು.
ಆಯ್ತು, ನಮಸ್ಕಾರ.
ಹೆಸರು ಮಲ್ಲಿಕಾರ್ಜುನ ಕುಂಬಾರ ರೀ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಇದು ಭಾಳ ವರ್ಷ ಆತ್ರಿ ಮಾಡ. ಹಾಂ ರೀ.
ಮತ್ತೇನ್ ಮಾಡ್ತೀರಿ?
ಗುಳ್ಳವ್ರಿ, ಜೋಕುಮಾರ, ಮತ್ತು ರೀ ನಾಗಪ್ಪ. ಇಷ್ಟೆಲ್ಲ.
ನಿಮ್ಗೆ ಎಷ್ಟು ಮನಿ ಬಂದವ್ರಿ?
ನಮಗೆ ರೀ 25 ಮನಿ ಅದಾವ ರೀ.
25 ಮನಿಗೆ ಮನೆ ಎಲ್ಲ ಕೊಡ್ತೀರಿ?
ಹಾಂ, ಕೊಡ್ತೀವಿ ರೀ.
ಮತ್ತೆ ಗುಳೋ ಎಷ್ಟು ಮಾಡ್ತೀರಿ?
ಗುಳು 4 ವಾರ ಮಾಡ್ತೀವಿ ರೀ.
ಅವು ಎಷ್ಟು ಮಾಡ್ತೀರಿ ವಾರ?
ವಾರ ಒಂದು 100 ದೋಸೆ ಹೋಗ್ತೀವಿ. ಹಾಂ ರೀ.
ಬೇರೆ ಊರವ್ರು ಏನು ಬರ್ತಿರ್ಬೇಕು?
ಏ ಇಲ್ರಿ, ಇಲ್ಲೇ ನಾವು ಅಷ್ಟೇ ಮಾಡ್ತೀವಿ ರೀ.
ಜೋಕುಮಾರ ಅಂದ್ರೆ ಯಾರು ಮಾಡಲ್ಲ?
ಇಲ್ರಿ, ನಾವು ಮಾಡ್ತೀವಿ ರೀ ಅದನ್ನು.
ಅಂದ್ರೆ ಊರ್ಗಾರಿಕೆ ಒಂದು.
ಊರ್ಗಾರಿಕೆ ಅಂದ್ರಿ, ಮತ್ತು ಬೇಲೂರು ಒಯ್ತಾರ್ರಿ.
ಮತ್ತೆ ಯಾರ್ಯಾರು ಮಾಡ್ತಾರ ಇಲ್ರಿ?
ಅಲ್ಲಿ ಹೆಚ್ಚು ಕಡೆ ನಮ್ಮ ಕಾಕಾರ ಹತ್ರ ಅದಾರ್ರಿ, ಅವ್ರು ಮಾಡ್ತಾರೆ.
ಮಾಡ್ತಾರೆ.
ಹ್ಞೂ.
ಅವ್ರು ಎಷ್ಟು ಮಾಡ್ತಾರೆ? ಬೇರೆ ಅವ್ರು ಕೊಡ್ತಾರಲ್ರಿ ಅವ್ರು?
ಹಾಂ, ಬೇರೆ ಊರು.